ಒಮ್ಮೆ ಒಂದು ಕಾಗೆಗೆ ತುಂಬ ಬಾಯಾರಿಕೆ ಆಯಿತು. ಮರದ ಮೇಲೆ ಕುಳಿತು ಎಲ್ಲಾದರೂ ನೀರು ಸಿಗಬಹುದೇ ಎಂದು ಸುತ್ತಲೂ ನೋಡಿತು. ಆದರೆ ಎಲ್ಲೂ ನೀರು ಕಾಣಲಿಲ್ಲ. ಆದರೆ ದೂರದಲ್ಲಿ ಒಂದು ಮಣ್ಣಿನ ಹೂಜಿ ಕಾಣಿಸಿತು. ಕಾಗೆ ತಕ್ಷಣ ಅದರಲ್ಲಿ ನೀರು ಇರಬಹುದು ಎಂದು ತಿಳಿದು ಅದರ ಬಳಿ ಹಾರಿ ಬಂದು ನೋಡಿತು. ಕೊಡದಲ್ಲಿ ನೀರು ತಳದಲ್ಲಿ ಸ್ವಲ್ಪ ಮಾತ್ರ ಇತ್ತು. ಅದನ್ನು ಕುಡಿಯಲು ಕಾಗೆ ಪ್ರಯತ್ನಿಸಿದಾಗ ಅದರ ಕೊಕ್ಕಿಗೆ ನೀರು ಸಿಗಲಿಲ್ಲ. ಏನು ಮಾಡುವುದು ಎಂದು ಯೋಚಿಸುತ್ತಿರುವಾಗ ಪಕ್ಕದಲ್ಲಿ ಕಲ್ಲಿನ ಗುಡ್ಡೆ ಇತ್ತು. ಕಾಗೆ ತಕ್ಷಣವೇ ಅಲ್ಲಿಂದ ಒಂದೊಂದೇ ಕಲ್ಲನ್ನು ಹಿಡಿದು ಹೂಜಿಗೆ ಹಾಕತೊಡಗಿತು. ಸಾಕಷ್ಟು ಕಲ್ಲುಗಳನ್ನು ಹೂಜಿಗೆ ಹಾಕತೊಡಗಿತು. ಆಗ ಕಲ್ಲು ಕೊಡದ ಅಡಿಯಲ್ಲಿ ಕುಳಿತು ಸ್ವಲ್ಪ ಸ್ವಲ್ಪನೇ ನೀರು ಮೇಲೆ ಬರಲು ಪ್ರಾರಂಭ ಆಯಿತು.
ನಂತರ ಕಾಗೆ ನೀರನ್ನು ಕುಡಿದು ಸಂತೋಷದಿಂದ ಹಾರಿಹೋಯಿತು. ಆದ್ದರಿಂದ ಮಕ್ಕಳೇ, ಈ ಕಥೆಯಿಂದ ತಿಳಿಯುವುದೇನೆಂದರೆ ಸಮಸ್ಯೆ ಬಂದಾಗ ನಾವು ಕುಗ್ಗದೆ ಅದನ್ನು ಉಪಾಯದಿಂದ ಎದುರಿಸಬೇಕು. ಇನ್ನೂ ಸಾಕಷ್ಟು ನೀತಿ ಕಥೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.